ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಆತ್ಮೀಯ ಸ್ವಾಗತ. ಒಳ್ಳೆಯ ಆಲೋಚನೆ, ಒಳ್ಳೆ ಮನಸ್ಸು, ಒಳ್ಳೆ ಪ್ರಯತ್ನ ಯಾವಾಗಲೂ ಒಳ್ಳೆ ಫಲವನ್ನೇ ತಂದುಕೊಡುತ್ತೆ ಅನ್ನೋ ನಂಬಿಕೆ ಭಾರತೀಯರದ್ದು. ಭಾರತಕ್ಕೆ ಅಂಥದ್ದೊಂದು ಸಾತ್ವಿಕ ಶಕ್ತಿ ಇದೆ. ಯಾವತ್ತಿಗೂ ಭಾರತ ಬೇರೆ ದೇಶದವರಿಗೆ ತೊಂದರೆ ಕೊಟ್ಟಿದ್ದೇ ಇಲ್ಲ, ಕೆಟ್ಟದ್ದೂ ಬಯಸಿಲ್ಲ. ತನ್ನ ತಂಟೆಗೆ ಬಂದವರನ್ನ ಹಾಗಂತ ಸುಮ್ಮನೆ ಬಿಟ್ಟಿದ್ದೂ ಇಲ್ಲ. ಸ್ನೇಹಿತರೆ, ಈಗ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸೋಕೆ ಹೊರಟಿರುವಂಥ ವಿಷಯ ಭಾರತದ್ದಲ್ಲ, ನಮ್ಮ ನೆರೆಯ ದೇಶ ಪಾಕಿಸ್ತಾನದ್ದು. ಸದಾ ಕುತಂತ್ರ, ಭಯೋತ್ಪಾದನೆ, ಧಾರ್ಮಿಕ ಅಸಹಿಷ್ಣುತೆಯಿಂದ ಕೂಡಿರುವಂತಹ ಪಾಕಿಸ್ತಾನದ ರಾಜಕೀಯದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ತನ್ನ ದೇಶದ ಪ್ರಜೆಗಳ ಹಿತಾಸಕ್ತಿ, ರಾಷ್ಟ್ರದ ಅಭಿವೃದ್ಧಿ, ಪ್ರಗತಿಗಿಂತ ಪಾಕಿಸ್ತಾನಕ್ಕೆ ತನ್ನ ಗಡಿ ವಿಸ್ತರಣೆ, ಅಕ್ರಮ ಚಟುವಟಿಕೆ, ಧಾರ್ಮಿಕ ಚೌಕಟ್ಟಿನಲ್ಲಿ ಹಿಡಿತ ಸಾಧಿಸುವ ಹುನ್ನಾರದಿಂದಾಗಿ ಆ ದೇಶದ ಅಂದರೆ ಪಾಕಿಸ್ತಾನದ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದೆ. ಹಾಗಂತ ಇದನ್ನ ಯಾರೋ ಭಾರತೀಯರು ಹೊಟ್ಟೆ ಉರಿಯಿಂದ ಹೇಳ್ತಾ ಇದ್ದಾರೆ ಅಂತ ಇಲ್ಲ. ಸ್ವತಃ ಪಾಕಿಸ್ತಾನದ ಇಸ್ಲಾಮಿಕ್ ಧಾರ್ಮಿಕ ಮುಖಂಡ ಮತ್ತೆ ಸಂಸದ ಮೌಲಾನಾ ಫಜ್ಲುರ್ ರೆಹಮಾನ್ ಅವರು ಹೇಳಿದ್ದಾರೆ. ನಮ್ಮ ದೇಶ ತನ್ನ ಹಳೆ ಚಾಳಿಯನ್ನ ಇನ್ನೂ ಬಿಡದೆ ಹೋದರೆ ಪಾಕಿಸ್ತಾನ ಇಬ್ಬಾಗ ಆಗೋದ್ರಲ್ಲಿ ಸಂಶಯ ಇಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈಗಿನ ಪ್ರಧಾನಿಗಳಿಗೆ ದೇಶದ ಆಂತರಿಕ ಸಮಸ್ಯೆಗಳ ಅರಿವೇ ಇಲ್ಲ, ಯಾವುದನ್ನು ಅವರು ಸೂಕ್ಷ್ಮವಾಗಿ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಅಂತ ಅವರು ಆರೋಪ ಮಾಡಿದ್ದಾರೆ. ಪಾಕಿಸ್ತಾನ ವಿಭಜನೆಯಾಗಿ ಬಾಂಗ್ಲಾದೇಶವಾಗಿ ರೂಪುಗೊಂಡಿದ್ದನ್ನ ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ಈ ಮೂಲಕ ನೆನಪಿಸಿದ್ದಾರೆ. ಸಂಸತ್ತಿನಲ್ಲಿ ಮಾತಾಡುವಂತಹ ಸಂದರ್ಭದಲ್ಲಿ ಅವರು ಅಂದರೆ ಈ ಧಾರ್ಮಿಕ ಮುಖಂಡ ಮತ್ತೆ ಸಂಸದ ಮೌಲಾನಾ ಫಜ್ಲುರ್ ರೆಹಮಾನ್ ಅವರು ಪಾಕಿಸ್ತಾನದಿಂದ ಬಲೂಚಿಸ್ತಾನದ 5ರಿಂದ 7 ಜಿಲ್ಲೆಗಳು ಬೇರ್ಪಟ್ಟು ಆಗ ಸ್ವಾತಂತ್ರ್ಯ ಘೋಷಿಸಿಕೊಳ್ಳಬಹುದು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಮೂಲಕ ಪಾಕಿಸ್ತಾನ ಇಬ್ಬಾಗ ಆಗಬಹುದು ಅನ್ನುವಂಥ ಸುಳಿವನ್ನ, ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಂತಹ ನಿಖರವಾದ ಪ್ರಾಮಾಣಿಕ ಸುದ್ದಿಗಳಿಗೋಸ್ಕರ ಸದಾ ನೋಡ್ತಾ ಇರಿ ನಮ್ಮ News Info Master Kannada. ಈ ವಾಹಿನಿಯ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮೌಲಾನಾ ರೆಹಮಾನ್ ಅವರ ಈ ಹೇಳಿಕೆಗೆ ಕಾರಣ ಏನು ಅಂತ ಸ್ವಲ್ಪ ಹಿನ್ನೆಲೆಯ ಬಗ್ಗೆ ವಿಶ್ಲೇಷಣೆ ಮಾಡೋದಾದರೆ, ಶಿಯಾ ಮತ್ತು ಸುನ್ನಿ ಸಂಘರ್ಷದ ಕೇಂದ್ರವಾಗಿರುವಂತಹ ಪಾಕಿಸ್ತಾನದ ವಾಯುವ್ಯ ಪ್ರದೇಶವಾದ ಕುರ್ರಂನಲ್ಲಿ ಪದೇ ಪದೇ ಹಿಂಸಾಚಾರ ಭುಗಿಲೇಳ್ತಾನೆ ಇರುತ್ತೆ. ಇದರ ಕುರಿತು ಮಾತಾಡಿರುವಂತಹ ಧಾರ್ಮಿಕ ಮುಖಂಡರು ಮತ್ತೊಮ್ಮೆ 1971ರ ಹಾಗೆ ಯುದ್ಧ ಆಗಬಹುದು, ಆಗ ಪಾಕಿಸ್ತಾನದಿಂದ ಬಲೂಚಿಸ್ತಾನ ಬೇರ್ಪಟ್ಟು ಹೊಸ ರಾಷ್ಟ್ರವಾಗಿ ರೂಪವಾಗುತ್ತೆ ಅಂತ ಭವಿಷ್ಯ ಹೇಳಿದ್ದಾರೆ. ನವೆಂಬರ್ನಲ್ಲಿ ಪ್ರಾರಂಭವಾದ ಶಿಯಾ ಮತ್ತು ಸುನ್ನಿ ಸಂಘರ್ಷ ಈವರೆಗೆ ಸುಮಾರು 150ಕ್ಕೂ ಹೆಚ್ಚು ಜನರು ಹತ್ಯೆಯಾಗಿದ್ದಾರಂತೆ ಅಲ್ಲಿ. ಅಷ್ಟೇ ಅಲ್ಲ, ಇನ್ನು ಭಾರೀ ಶಸ್ತ್ರಸಜ್ಜಿತ ಹೋರಾಟಗಾರರ ನಡುವಿನ ಘರ್ಷಣೆಗಳಿಂದಾಗಿ ಈ ಪ್ರದೇಶ ಈಗಾಗಲೇ ವಿಶ್ವದ ಸಂಪರ್ಕ ಕಡಿತಗೊಂಡಿದೆಯಂತೆ. ಅಂತಂದ್ರೆ ಪಾಕಿಸ್ತಾನ ಅಲ್ಲ, ವಿಶ್ವದ ಯಾವುದೇ ದೇಶಗಳು ರಾಜಿ ಸಂಧಾನ ಮಾಡಿದ್ರೂ ಕೂಡ ಶಮನ ಆಗದೇ ಇರೋಷ್ಟು ಸಮಸ್ಯೆಯಲ್ಲಿ ಉಲ್ಬಣ ಆಗಿದೆ ಅಂತ ಇದರ ಅರ್ಥ. ಈಗಾಗಲೇ ಈ ಸಂಘರ್ಷವನ್ನ ಅಂತ್ಯ ಮಾಡೋದಕ್ಕೆ ಎರಡೂ ಪಂಗಡಗಳ ನಡುವೆ, ಅಂದರೆ ಶಿಯಾ ಮತ್ತು ಸುನ್ನಿ ಪಂಗಡಗಳ ನಡುವೆ ಸಾಕಷ್ಟು ಬಾರಿ ಕದನ ವಿರಾಮಗಳ ಪ್ರಯತ್ನವನ್ನ ಮಾಡಿದ್ರೂ ಕೂಡ ಅದು ಏನೂ ಫಲ ಕೊಟ್ಟಿಲ್ಲ, ಮತ್ತೆ ಅಲ್ಲಿ ಹಿಂಸಾಚಾರ ಸಹ ಕಡಿಮೆ ಆಗ್ತಾ ಇಲ್ಲ. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರನ್ನ ಈ ಒಂದು ಸಂದರ್ಭದಲ್ಲಿ ತರಾಟೆಗೆ ತೆಗೆದುಕೊಂಡಿರುವಂತಹ ಧಾರ್ಮಿಕ ಮುಖಂಡರು ಬಲೂಚಿಸ್ತಾನ, ಖೈಬರ್ ಪಂಕ್ತುವಾ ಪ್ರದೇಶಗಳ ಮೇಲೆ ಪಾಕಿಸ್ತಾನ ಸಂಪೂರ್ಣವಾಗಿ ಹಿಡಿತ ಕಳ್ಕೊಂಡಿದೆ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಯಾರೇ ಆಗಲಿ ತಮ್ಮ ದೇಶದ ಪರಿಸ್ಥಿತಿ ದಿನೇ ದಿನೇ ಹದಗೆಟ್ರೆ ಎಂಥವರಿಗೂ ಕೂಡ ಬೇಸರ ಆಗುತ್ತಲ್ವಾ? ಈ ಹಿನ್ನೆಲೆಯಲ್ಲಿ ಆಂತರಿಕ ಸಮಸ್ಯೆಗಳು ಭುಗಿಲೆದ್ದು ಯಾವಾಗ ಬೇಕಾದರೂ ಪಾಕಿಸ್ತಾನ ಇಬ್ಬಾಗ ಆಗಬಹುದು ಅಂತ ಸ್ವತಃ ಅಲ್ಲಿನ ಸಂಸದರೇ ಅಭಿಪ್ರಾಯ ಪಡುವಾಗ ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಗಾದೆ ಮಾತು ನೆನಪಾಗದೇ ಇರೋದಿಲ್ಲ ಅಲ್ವಾ? ಸ್ನೇಹಿತರೆ, ಈ ಸುದ್ದಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಹಾಗೆ ಈ ಸುದ್ದಿನ ಆದಷ್ಟು ನಿಮ್ಮ ಸ್ನೇಹಿತರ ಬಳಗದಲ್ಲಿ ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸದಾ ನೋಡ್ತಾ ಇರಿ ನಮ್ಮ News Info Master Kannada ವಾಹಿನಿ. ನಮಸ್ಕಾರ.